Ashvinigouda ಈ ಹೆಸರನ್ನ ಕೇಳಿದವರೇ ಇಲ್ಲ ಅನ್ಸುತ್ತೆ. ಹೌದು, ಬಿಗ್ ಬಾಸ್ ಸೀಸನ್ 12ರಲ್ಲಿ ಧೂಳು ಎಬ್ಬಿಸುತ್ತಾ ಇರುವ ಅಶ್ವಿನಿ ಅವರು ಯಾರು? ಇವರ ಗಂಡ ಇವರನ್ನ ಬಿಟ್ಟು ಹೋಗಲು ಕಾರಣವೇನು? ಇವರ ಗಂಡ ಯಾರು? ಅವರು ಈಗಲೂ ಇದ್ದಾರಾ ಅಥವಾ ಇಲ್ವಾ? ಮತ್ತೆ ಅಶ್ವಿನಿ ಅವರು ಚಿತ್ರರಂಗಕ್ಕೆ ಬಂದಿದ್ದು ಹೇಗೆ ಅಂತ ಈ ವಿಡಿಯೋ ಮೂಲಕ ತಿಳಿದುಕೊಂಡು ಬರೋಣ. 1987 ನವೆಂಬರ್ 22ರಂದು ಬೆಂಗಳೂರಿನಲ್ಲಿ ಇವರ ಜನನವಾಗುತ್ತೆ. ತಂದೆಯ ಹೆಸರು ಮುನಿ ಬಚಪ್ಪ. ಇವರು ರಾಜಕಾರಣಿಯಾಗಿದ್ದರು. ಹಾಗೆ ಬೆಂಗಳೂರಿನಲ್ಲಿ ಕಾರ್ಪೊರೇಟ್ ಕೂಡ ಆಗಿದ್ದರು. ಇನ್ನು ತಾಯಿ ಜಿ ವಿ ರಾಧಾ. ಈ ದಂಪತಿಯ ಇಬ್ಬರು ಮಕ್ಕಳಲ್ಲಿ ಮೊದಲನೆಯವರು ಅಶ್ವಿನಿ ಅವರು. ಮತ್ತೆ ಇವರಿಗೆ ರಾಜೇಶ್ ಗೌಡ ಎಂಬ ತಮ್ಮ ಕೂಡ ಇದ್ದಾರೆ. ಅಶ್ವಿನಿ ಗೌಡರವರ ತಂದೆ ಮುನಿ ಬಚಪ್ಪರವರಿಗೆ 3 ಜನ ಹೆಂಡತಿಯರು. ಅದರಲ್ಲಿ ಜಿ ವಿ ರಾಧಾರವರು ಮೂರನೆಯವರು. ಹಾಗೆ ಇವರದ್ದು ಶ್ರೀಮಂತ ಕುಟುಂಬ ಮತ್ತೆ ಒಕ್ಕಲಿಗ ಸಮುದಾಯದವರು. ಇನ್ನು ಅಶ್ವಿನಿ ಗೌಡರವರ ಶಿಕ್ಷಣದ ವಿಚಾರಕ್ಕೆ ಬಂದ್ರೆ, ಇವರು ಆರಂಭಿಕ ಶಿಕ್ಷಣವನ್ನ ಬೆಂಗಳೂರಿನ ಜೀವನ ಭೀಮಾ ನಗರದಲ್ಲಿ ಇರೋ ಸೆಕ್ರೆಟರಿ ಹಾರ್ಟ್ ಕಾನ್ವೆಂಟ್ನಲ್ಲಿ 4ನೇ ಕ್ಲಾಸ್ ತನಕ ಕಲಿತಾರೆ. ಇದಾದ ಬಳಿಕ ಕೆಆರ್ ಪುರಂನ ಲವ್ಲಿ ಮೆಮೊರಿನಲ್ಲಿ 5ನೇ ಕ್ಲಾಸ್ನಿಂದ 7ನೇ ಕ್ಲಾಸ್ ತನಕ ಓದಿದ್ರು. ಈ ಸಮಯದಲ್ಲಿ ಅಶ್ವಿನಿ ಅವರು ಹಾಸ್ಟೆಲ್ನಲ್ಲಿ ಕೂಡ ಇದ್ರು. ಮತ್ತೆ ವಾಪಸ್ ಸೆಕ್ರೆಟರಿ ಹಾರ್ಟ್ ಕಾನ್ವೆಂಟ್ನಲ್ಲಿ ಬಂದು 8ನೇ ಕ್ಲಾಸ್, 9ನೇ ಕ್ಲಾಸ್, 10ನೇ ಕ್ಲಾಸ್ ತನಕ ಮುಗಿಸಿದ್ರು. ಓದಿನಲ್ಲಿ ಅಷ್ಟೊಂದು ಮುಂದೆ ಇರಲಿಲ್ಲ, ಯಾವರೇಜ್ ಸ್ಟೂಡೆಂಟ್ ಆಗಿದ್ರು. ನಂತರ ಫಸ್ಟ್ PUC, second PUC ನಲ್ಲಿ ಮದ್ವೆ. ಹೌದು, ಬೆಂಗಳೂರು ಮೂಲದ ಗ್ರಾನೈಟ್ ಉದ್ಯಮಿ ಜೊತೆ ಮದುವೆ ಆಗ್ತಾರೆ. ಆಗ ಅಶ್ವಿನಿ ಗೌಡರವರಿಗೆ ವಯಸ್ಸು 17. ಇದರಿಂದ ಶಿಕ್ಷಣವನ್ನ ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಹೀಗೆ ಮದುವೆಯಾಗಿ ಒಂದೆರಡು ವರ್ಷದಲ್ಲಿಯೇ ಒಂದು ಮಗುವಿಗೆ ಜನ್ಮ ಕೊಡ್ತಾರೆ. ಅವನ ಹೆಸರು ಪವನ್ ಕೀರ್ತಿ. ನಂತರ ಸಿನಿಮಾ ನಿರ್ದೇಶನ ಮಾಡುವ ಕೋರ್ಸ್ ಮಾಡಬೇಕು ಅಂತ ಶೇಯಾರ್ದಿಪುರಂನ ಒಂದು ಸಂಸ್ಥೆಯಲ್ಲಿ ಸೇರಿದ್ರು. ಆದ್ರೆ ಅಲ್ಲಿನ ಸೀನಿಯರ್ಸ್ ಅವರನ್ನ ನೋಡಿ ನೀವು ನಟಿ ಆಗ್ಬೋದಲ್ಲ ಅಂತ ಸಲಹೆ ನೀಡ್ತಾರೆ. ಆಗ ಅಶ್ವಿನಿ ಅವರು ಸಿನಿಮಾ ಅಂದ್ರೆ ಮನೆಯಲ್ಲಿ ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ರಾಜ್ ಎನ್ನುವವರು ನೀವು ಮೊದಲು ಫೋಟೋಶೂಟ್ ಮಾಡಿಸಿ ಅಂತ ಹೇಳ್ತಾರೆ. ಅದಕ್ಕೆ ಅಶ್ವಿನಿ ಗೌಡರವರು ಫೋಟೋಶೂಟ್ ಮಾಡಿಸಲು ನಿರ್ದೇಶಕರಾದ ಗುರು ದೇಶಪಾಂಡೆರವರ ಸ್ಟುಡಿಯೋಗೆ ಹೋಗಿದ್ರು. ಅದೇ ಸಮಯದಲ್ಲಿ ಗುರು ದೇಶಪಾಂಡೆರವರು ತಮ್ಮ ಸಿನಿಮಾ ಒಂದಕ್ಕೆ ಹೀರೋಯಿನ್ ಹುಡುಕಾಟದಲ್ಲಿದ್ರು. ಅದಕ್ಕೆ ಗುರು ದೇಶಪಾಂಡೆರವರು ನಿಮಗೆ ಆಕ್ಟಿಂಗ್ ಮೇಲೆ ಆಸಕ್ತಿ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಅಶ್ವಿನಿ ಅವರು ಹೌದು ಸರ್, ನಾನು ಫೋಟೋಶೂಟ್ ಮಾಡಿಸಿದ್ದು ಕೂಡ ಅದೇ ಉದ್ದೇಶದಿಂದ, ಆದ್ರೆ ಮನೆಯಲ್ಲಿ ಇದಕ್ಕೆಲ್ಲ ಒಪ್ತಾರಂತ ಗೊತ್ತಿಲ್ಲ ಸರ್ ಅಂತ ಹೇಳ್ತಾರೆ. ಅದಕ್ಕೆ ಗುರು ದೇಶಪಾಂಡೆರವರು ನಾನು ನಿಮ್ಮನ್ನ ಸಣ್ಣ ಪುಟ್ಟ ಪಾತ್ರಕ್ಕೆ ಕೇಳ್ತಾ ಇಲ್ಲ, ನಾನು ನಿಮ್ಮನ್ನ ಹೀರೋಯಿನ್ ಪಾತ್ರಕ್ಕೆ ಕೇಳ್ತಾ ಇರೋದು ಅಂತ ಹೇಳ್ತಾರೆ. ಇದರಿಂದ ಖುಷಿಯಾದ ಅಶ್ವಿನಿ ಅವರು ಇದರ ಬಗ್ಗೆ ಮನೆಯಲ್ಲಿ ಹೇಳ್ತಾರೆ. ಅದಕ್ಕೆ ಅಶ್ವಿನಿ ಅವರು ಮತ್ತೆ ಅವರ ಗಂಡ ಗುರು ದೇಶಪಾಂಡೆರವರ ಸ್ಟುಡಿಯೋಗೆ ಹೋಗಿ ಅವರ ಜೊತೆ ಮಾತನಾಡಿದಾಗ ಅಶ್ವಿನಿಯವರು ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡೋಕೆ ಒಪ್ಕೊಳ್ತಾರೆ. ಅದರಂತೆಯೇ 2008ರಲ್ಲಿ ತೆರೆಕಂಡ ವಾರಸ್ತರ ಸಿನಿಮಾದ ಮೂಲಕ Kannada ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಆಗ ಇವರಿಗೆ 21 ವರ್ಷ ವಯಸ್ಸು. ಆದರೆ ಎರಡನೇ ಸಿನಿಮಾ ಮೂರನೇ ಕ್ಲಾಸ್ ಮಂಜ ಬಿಕಮ್ ಭಾಗ್ಯ ಈ ಒಂದು ಸಿನಿಮಾ ಪಾತ್ರಕ್ಕೆ ಅಶ್ವಿನಿಯವರನ್ನ ಆಯ್ಕೆ ಮಾಡಲಾಗಿತ್ತು. ಈ ಸಿನಿಮಾಗೆ ಹೀರೋಯಿನ್ ಆಗಿ ಬೇರೆಯವರು ಆಯ್ಕೆ ಆಗಿದ್ರು. ಆದರೆ ಕೊನೆ ಕ್ಷಣದಲ್ಲಿ ಮೂರನೇ ಕ್ಲಾಸ್ ಮಂಜ ಬಿಕಮ್ ಭಾಗ್ಯ ಸಿನಿಮಾಗೆ ಅಶ್ವಿನಿಯವರನ್ನೇ ಹೀರೋಯಿನ್ ಆಗಿ ಆಯ್ಕೆ ಮಾಡ್ತಾರೆ. ಇನ್ನು ಈ ಸಿನಿಮಾದ ನಿರ್ಮಾಪಕರಾದ ಚಳುವಳಿ ನಾರಾಯಣ್ರವರು ಅಶ್ವಿನಿರವರಿಗೆ ರಿಲೇಷನ್ ಆಗಬೇಕು, ಹೀಗಾಗಿ ಇನ್ಫ್ಲೂಯೆನ್ಸ್ ಬಳಸಿಕೊಂಡು ಇವರು ನಾಯಕಿಯಾದರು ಅಂತ ನ್ಯೂಸ್ ಪೇಪರ್ನಲ್ಲಿ ವರದಿಯಾಗಿತ್ತು. ಆದರೆ ಅಶ್ವಿನಿಯವರು ಇಲ್ಲ, ಇದರಲ್ಲಿ ನನ್ನ ಪಾತ್ರ ಏನಿಲ್ಲ, ನಾನು ನಟಿಯಾಗುವ ಸಲುವಾಗಿ ಇನ್ನೊಬ್ಬರ ಪಾತ್ರ ಕಸಿದುಕೊಳ್ಳುವಷ್ಟು ನಾನಿನ್ನೂ ಬೆಳೆದಿಲ್ಲ ಹೀಗಂತ ಪ್ರತಿಕ್ರಿಯೆ ನೀಡ್ತಾರೆ. ಇನ್ನೊಂದು ವಿಷಯ, ಅಶ್ವಿನಿಯವರು ಸಿನಿಮಾ ರಂಗಕ್ಕೆ ಬರೋದಕ್ಕಿಂತ ಮುಂಚೆಯೇ ಮದುವೆಯಾಗಿದ್ದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಇದರಿಂದ ಸಿನಿಮಾದಲ್ಲಿ ಬೋಲ್ಡ್ ಅಂಡ್ ರೊಮ್ಯಾನ್ಸ್ ಪಾತ್ರದಲ್ಲಿ ಕಂಡ ಪ್ರೇಕ್ಷಕರು ಅಶ್ವಿನಿಯವರು ಮತ್ತೆ ನಟ ಅರ್ಜುನ್ ರವರು ಮದುವೆ ಆಗ್ಬೋದು ಅಂತ ಹೇಳ್ತಾ ಇದ್ರು. ಈ ವಿಚಾರವು ದೊಡ್ಡ ಮಟ್ಟಿಗೆ ಸುದ್ದಿಯಾಗಿತ್ತು. ಆದ್ರೆ ಇದು ಗಾಳಿ ಸುದ್ದಿಯಾಗಿತ್ತು ಅಷ್ಟೇ. ನಂತರ ಚಿಕ್ಕಪೇಟೆ ಸಾಚಾಗಳು, ಸೆಲ್ಯೂಟ್, ಚಡ್ಡಿ ದೋಸ್ತ್, ರಾಜ ಹುಲಿ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದರೆ ಅಷ್ಟೇನು ಆ ಸಿನಿಮಾಗಳಲ್ಲಿ ಯಶಸ್ಸನ್ನ ಕಾಣದ ಅಶ್ವಿನಿಯವರು ಸೀರಿಯಲ್ಗಳನ್ನ ಮಾಡಲು ನಿರ್ಧಾರ ಮಾಡ್ತಾರೆ. ಸೀರಿಯಲ್ಗಳಿಂದಲೂ ಆಫರ್ಸ್ಗಳು ಬರ್ತಾ ಇದ್ವು. ಹೀಗಾಗಿ ಸಿನಿಮಾವನ್ನ ಬಿಟ್ಟು ಸೀರಿಯಲ್ ಕಡೆ ಮುಖ ಮಾಡ್ತಾರೆ. ಹೀಗೆ ಮೊಟ್ಟ ಮೊದಲ ಬಾರಿಗೆ ಅಂದ್ರೆ 2012ರಲ್ಲಿ ವಿನು ಬಳಂಜರ್ ಅವರ ನಿರ್ದೇಶನದ ನಿನ್ನೊಲುಮೆಯಿಂದಲೇ ಧಾರಾವಾಹಿಯಲ್ಲಿ ನಟಿಸಿದ್ದಾರೆ. ಈ ಧಾರಾವಾಹಿ ಬಳಿಕ ಅಶ್ವಿನಿಯವರು ಹಿಂದೆ ತಿರುಗಿ ನೋಡಲಿಲ್ಲ. ಹೀಗೆ ಮಹಾಪರ್ವ ಸೀರಿಯಲ್ಗಳಲ್ಲಿ ಸೇರಿದಂತೆ ಹಲವು ಧಾರಾವಾಹಿಗಳು, ಹಲವು ರಿಯಾಲಿಟಿ ಶೋಗಳಲ್ಲಿ ಇವರು ಕಾಣಿಸಿಕೊಂಡಿದ್ದಾರೆ. ಹಾಗೆ ನಾರಾಯಣ್ ಗೌಡರ ಪರಿಚಯವಾಗಿ Karnataka ರಕ್ಷಣಾ ವೇದಿಕೆ ಸೇರಿದ್ರು. ಇದರ ರಾಜ್ಯ ಮಹಿಳಾ ಘಟಕದ ಉಪಾಧ್ಯಕ್ಷರಾಗಿ, ನಂತರ ಗೌರವ ಅಧ್ಯಕ್ಷೆಯಾಗಿ ಗುರುತಿಸಿಕೊಂಡ್ರು. ಹೀಗೆ ಜೀವನದಲ್ಲಿ ಎಲ್ಲವೂ ಚೆನ್ನಾಗೇ ಇತ್ತು. ಆದರೆ ಇದು ತುಂಬಾ ದಿನ ಇರಲಿಲ್ಲ. ಹೌದು, 2018ರಲ್ಲಿ ಗಂಡ ಹೆಂಡತಿ ನಡುವೆ ಬಿರುಕು ಶುರುವಾಗುತ್ತೆ. 16-17ರ ದಾಂಪತ್ಯದ ಜೀವನದಲ್ಲಿ ಬಿರುಗಾಳಿ ಎಬ್ಬಿಸಿತ್ತು. ಹೌದು, ಅಶ್ವಿನಿ ಅವರಿಗೆ ಅವರ ದಾಂಪತ್ಯದ ಜೀವನದ ಕೆಲವೊಂದು ವಿಚಾರಗಳು ಅಶ್ವಿನಿ ಅವರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಇದರಿಂದ ಗಂಡ ಹೆಂಡತಿ ನಡುವೆ ಸಾಕಷ್ಟು ಬಾರಿ ಜಗಳ ಗಲಾಟೆ ಕೂಡ ಆಗ್ತಾ ಇರುತ್ತೆ. ಹೀಗಾಗಿ ಇವರಿಬ್ಬರು ಪರಸ್ಪರ ಮಾತನಾಡಿ ಮತ್ತೆ ಅವರವರ ಕುಟುಂಬದವರ ಜೊತೆ ಕೂಡ ಮಾತನಾಡಿ ಅವರ ಒಪ್ಪಿಗೆ ಮೇರೆಗೆ ಇವರಿಬ್ಬರು ಡೈವರ್ಸ್ ಆಗ್ತಾರೆ. ಅದು ಕೂಡ ಒಳ್ಳೆಯ ರೀತಿಯಲ್ಲಿ.
ಇನ್ನು ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ. ಯಾರಿಗೆ ಕೂಡ ಹೆದರದೆ ತನ್ನ ತಂಟೆಗೆ ಬಂದವರಿಗೆ ಚಳಿ ಬಿಡಿಸುತ್ತಾ ಸಖತ್ತಾಗಿ ಆಟವನ್ನ ಆಡ್ತಾ ಇದ್ದಾರೆ. ನಿಮಗೆ ಬಿಗ್ ಬಾಸ್ ಶೋನಲ್ಲಿ ಯಾರಿಷ್ಟ ಅಂತ ಕಮೆಂಟ್ ಮಾಡಿ. ನನಗೆ ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ. ಹಾಗೆ ಇವರ ಜೀವನದ ಕುರಿತು ಕೂಡ ಒಂದು ವಿಡಿಯೋ ಮಾಡಿದ್ದೇನೆ, ಆ ವಿಡಿಯೋ ಇಲ್ಲಿ ಕಾಣ್ತಾ ಇದೆ, ದಯವಿಟ್ಟು ಕ್ಲಿಕ್ ಮಾಡಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೊಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.